ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕು ಸಬ್ಸ್ಕ್ರೈಬಿಂದಲೇ ನನಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ಹಾಗೆಯೇ ಇನ್ನೂ ನೀವು ಮಾಡೋ ಒಂದು ಲೈಕಿಂದ ನನಗೆ ಇನ್ನಷ್ಟು ಮೋಟಿವೇಶನ್ ಆಗುತ್ತೆ, ವಿಡಿಯೋಗಳು ಮಾಡಬೇಕು, ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ಎಲ್ಲ ಹಾಕಬೇಕು ಅಂದ್ಬಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ಸೋಮವಾರ ಆಗಿದೆ. ಸೋಮವಾರ ಅಂದರೆ ಎಲ್ಲರಿಗೂ ಗೊತ್ತಿರೋದು ಬ್ಯುಸಿ ಡೇ. ಅದರಲ್ಲೂ ಪೂಜೆ, ಮನೆ ಕ್ಲೀನಿಂಗು ಅನ್ನೋದೆಲ್ಲ ಇರುತ್ತೆ. ಸಂಡೇ ನಾನ್ ವೆಜ್ ಮಾಡಿರೋದ್ರಿಂದ ಒಂದು ಕಡೆಯಿಂದ ಮನೆ ಕ್ಲೀನಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿರೋ ರಂಗೋಲಿ ಹಾಕ್ಕೊಂಡಿದ್ದೀನಿ ಇವತ್ತು. ಹಾಗೆಯೇ ಸ್ವಲ್ಪ ಹೊರಗಡೆ ಹೋಗೋ ಕೆಲಸನೂ ಇತ್ತು, ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಈಗ ರಂಗೋಲಿ ನೋಡ್ಕೊಂಡು ಬನ್ನಿ, ಯಾವ ಥರ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಈಗ ಒಂದು ಕಡೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಒಂದು ಡಿಫ್ರೆಂಟಾಗಿರೋ ಹೋಟೆಲ್ ಸ್ಟೈಲಲ್ಲಿ ಇಡ್ಲಿ ಮತ್ತು ಹೋಟೆಲ್ ಸ್ಟೈಲಲ್ಲಿ ಸಾಂಬಾರು, ಉದ್ದಿನ ವಡೆ ಎಲ್ಲ ಮಾಡೋಣ ಅಂತ ಇದ್ದೀನಿ. ಹಾಗೆ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಸೇಮ್ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ. ಅದಕ್ಕಿಂತ ಮುಂಚೆ ನಾನು ಒಂದು ಮುಕ್ಕಾಲು ಲೋಟದಷ್ಟು ತೊಗರಿಬೇಳೆನ ಬೇಯಕ್ಕೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದು. ಈಗ ಈ ಕಡೆ ನೈಟೇನೆ ಇಡ್ಲಿಗೆಲ್ಲ ರುಬ್ಬಿ ಇಟ್ಟಿದ್ದೆ. ಈ ಸಲ ನಾನು ಗ್ರೈಂಡರಲ್ಲಿ ರುಬ್ಕೊಂಡಿದ್ದೆ. ಅದಕ್ಕೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಉಬ್ಬಿ ಕೂಡ ಬಂದಿತ್ತು, ತುಂಬ ಚೆನ್ನಾಗಿ ಒಳ್ಳೆ ಹಲ್ವಾ ಇದ್ದಂಗಿತ್ತು. ಇಡ್ಲಿ ಹಿಟ್ಟು ಆದಷ್ಟು ಗಟ್ಟಿಯಾಗಿದ್ರೇ ಇಡ್ಲಿ ಇನ್ನೂ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗೆಯೇ ಈ ಕಡೆ ಉದ್ದಿನ ಹಿಟ್ಟನ್ನು ರುಬ್ಬಿ ಇಟ್ಕೊಂಡಿದ್ದೆ. ಉದ್ದಿನ ಬೇಳೆನೂ ನೆನೆಸಿ ವಡೆಗೆ ಅಂದ್ಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ರುಬ್ಬಿದ ತಕ್ಷಣ ಹಂಗೆ ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ. ಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ಈ ಫ್ರಿಡ್ಜಿಂದ ಕೂಲೆಲ್ಲ ಹೋಗಲಿ ಅಂದ್ಬಿಟ್ಟು ಈಚೆ ತೆಗೆದಿಟ್ಟಿದ್ದೆ. ಹಾಗೆ ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಬರೀ ಹಿಟ್ಟನ್ನ. ಹಾಗೆ ತೆಂಗಿನಕಾಯಿ ಒಡೆಯೋಣ ಅಂತ ನೋಡಿದೆ, ಎಷ್ಟು ದೊಡ್ಡ ತೆಂಗಿನಕಾಯಿ ಆ ಒಳಗಡೆ ಹೋಗ್ಬಿಟ್ಟಿತ್ತು, ಚೆನ್ನಾಗೇ ಇರಲಿಲ್ಲ. ಸರಿ ಚಿಕ್ಕದಾಗಿತ್ತು, ಇನ್ನು ಅದನ್ನೇ ಸಾಂಬಾರಿಗೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಏನೇನು ಬೇಕು ಸಾಂಬಾರಿಗೆ ಅಂದರೆ ಹೋಟೆಲ್ ಸ್ಟೈಲ್ ಸಾಂಬಾರಿಗೆ ಅಂತ ನೋಡ್ತಾ ಇದ್ದೀರಾ. ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದ ತಕ್ಷಣ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ಉದ್ದಿನಬೇಳೆನೂ ಅಷ್ಟೇ ಒಂದು ಒಂದೂವರೆ ಟೀ ಸ್ಪೂನ್ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಸ್ವಲ್ಪ ಮೆಣಸು, ಕಾಳು ಮೆಣಸು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೀದೋಗಬಾರ್ದು, ಸೀದೋದ್ರೆ ಸಾಂಬಾರು ಕಹಿ ಬರುತ್ತೆ. ಆನಂತರ ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ.
ಇದು ಉರಿತಾ ಉರಿತಾ ಘಮ ಘಮ ಸ್ಮೆಲ್ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಷ್ಟು ಮನೆಯೆಲ್ಲ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆನಂತರ ಒಂದು ಇಂಚಷ್ಟು ಚಕ್ಕೆ, ಅದು ಹಾಕ್ಕೊಂಡ್ಮೇಲೆ ಒಂದು ಮೂರು ಟೀ ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಇದು ಇನ್ಸ್ಟೆಂಟ್ ಪೌಡರು, ಬೇಕು ಅಂದರೆ ನೀವು ಈಗೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಾಂಬಾರು ಪುಡಿ ಮನೇಲಿರೋದನ್ನ ಹಾಕ್ಕೊಂಡು ಬೇಕಾದರೂ ಮಾಡ್ಕೊಳ್ಬೋದು. ಬಟ್ ಮದುವೆ ಮನೆ ಸ್ಟೈಲಲ್ಲೇ ಬರಬೇಕು ಅಂದರೆ ಈ ಥರ ಮಸಾಲೆ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಒಂದು ಒಂದು ಹತ್ತು ಬ್ಯಾಡಗೆ ಮೆಣಸಿನ್ಕಾಯಿ, ಖಾರಕ್ಕೆ ಒಂದು ನಾಲ್ಕು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಇಟ್ಕೊಂಡಿದ್ದೀನಿ. ಆನಂತರ ನಾನು ಸಾಂಬಾರು ಸೌತೆಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಕುಂಬಳಕಾಯಿ ಹಾಕ್ಕೊಳ್ತಾರೆ, ಸಿಹಿ ಕುಂಬಳಕಾಯಿ, ಬೂದು ಕುಂಬಳಕಾಯಿ, ಇಲ್ಲ ಯಾವುದನ್ನ ತರಕಾರಿ ಬೇಕು ಅಂದರೂ ಹಾಕ್ಕೊಳ್ತಾರೆ. ಇಲ್ಲ ಏನೂ ಬೇಡ, ಅದೇ ಮಾಮೂಲಿ ಸಾಂಬಾರು ಈರುಳ್ಳಿ ಬರುತ್ತಲ್ಲ ಅದನ್ನ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ನಮ್ಮನೇಲಿ ಸಾಂಬಾರು ಸೌತೆಕಾಯಿ ಇರೋದ್ರಿಂದ ನಾನು ಸಾಂಬಾರು ಸೌತೆಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವ್ರಿಗೆ ಸಿಪ್ಪೆ ಇಷ್ಟ ಆಗಲ್ಲ, ಈ ಥರ ಸಿಪ್ಪೆ ಕೂಡ ತೆಗೆದು ಹಾಕ್ಕೊಳ್ಬೋದು. ಬಟ್ ನಾನು ನಿಮಗೆ ತೋರಿಸ್ಲಿಕ್ಕೆ ಮಾತ್ರ ಒಂದು ಪೀಸ್ನ ಸಿಪ್ಪೆ ತೆಗೆದಿದ್ದು, ಇನ್ನು ಎಲ್ಲನೂ ಹಾಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಉಂಡೆ ತೊಗೊಂಡಿದ್ದೀನಿ ಅಷ್ಟೇ. ಈಗ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ದಪ್ಪ ಬೇಕಂದ್ರೂ ಹಾಕ್ಕೊಳ್ಬೋದು, ಸಣ್ಣ ಸಣ್ಣ ಇದ್ದರೆ ಮಕ್ಕಳಿಗೆ ಈಸಿಯಾಗಿ ತಿನ್ಬೋದು ಅಂತ. ಒಂದು ನಾಲ್ಕು ಸಾಂಬಾರು ಈರುಳ್ಳಿ ಇತ್ತು, ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಟೊಮೆಟೊ ಕೂಡ ಸಣ್ಣದಾಗಿ ಅಂದರೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ತರಕಾರಿ, ಇದಕ್ಕೆ ಯಾವುದೇ ಥರ ತುಂಬ ಹೆವಿ ತರಕಾರಿ ಬೇಡ. ಈಗ ಮಿಕ್ಸಿ ಜಾರ್ಗೆ ನಾವು ಹುರಿದಿಟ್ಟಿದ್ವಲ್ಲ ಧನಿಯಾ, ಒಣಮೆಣ್ಸಿನ್ಕಾಯಿ ಎಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಜಾಸ್ತಿ ಕ್ವಾಂಟಿಟಿ ಬೇಕು, ಈ ಮದುವೆ ಮನೆಯಲ್ಲೆಲ್ಲ ಏನು ಮಾಡ್ತಾರೆ, ತುಂಬ ಮಾಡಿಟ್ಕೊಂಡು ಹುರಿದ್ಬಿಟ್ಟು ಆನಂತರ ಇದನ್ನು ಪೌಡ್ರು ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ತಾರೆ. ನನಗೆ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಕ್ಲೀನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ಎಷ್ಟು ನೈಸಾಗಿ ರುಬ್ಕೊಳ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಕಲರ್ಫುಲ್ ಆಗಿದೆ. ಈ ಕಡೆ ಬೇಳೆ ಕೂಡ ರೆಡಿಯಾಗಿದೆ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕರಗಿದ ನಂತರ ಸಾಸಿವೆ ಸಾಸಿವೆ ಎಲ್ಲ ಸಿಡಿದ ನಂತರ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಆ ತರಕಾರಿ ಕೂಡ ಎಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಸಿಹಿ ಕುಂಬಳಕಾಯಿ ಇದ್ರೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಮದುವೆ ಮನೆಯಲ್ಲಾಗಲಿ ಕೆಲವೊಂದು ಹೋಟೆಲ್ಸಲ್ಲಾಗಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ನಿಮಿಷ ಇದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತುಪ್ಪ ಇಲ್ಲಾಂದರೆ ಎಣ್ಣೆನೂ ಹಾಕ್ಕೊಬೋದು, ಬಟ್ ತುಪ್ಪದಲ್ಲಿ ಮಾಡಿಕೊಂಡ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಆನಂತರ ಒಂದೆರಡು ಬ್ಯಾಡಗೆ ಮೆಣಸಿನ್ಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಆನಂತರ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಇದನ್ನು ಟೊಮೆಟೊ ಎಲ್ಲ ನಿಧಾನಕ್ಕೆ ಕರಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಉಪ್ಪು ಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಈಗ ಅದೊಂದು ಐದು ನಿಮಿಷ ಫ್ರೈ ಆಗಲಿ ತುಪ್ಪದಲ್ಲಿ. ಅಷ್ಟರಲ್ಲಿ ನಾನು ಈ ಕಡೆ ಇಡ್ಲಿಗಳ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ಪ್ಲೇಟ್ಗೆಲ್ಲ ಇಡ್ಲಿಗಳು ಹಾಕ್ಕೊಂಡು ಇಟ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಇಡ್ಲಿ ಮಾತ್ರ ತುಂಬ ಸಾಫ್ಟಾಗಿ ಬಂದಿತ್ತು. ತುಂಬ ಜನ ಹೊರಗಡೆ ಹೋಟ್ಲಿಗೆ ಹೋಗಿ ಯಾವ ಥರ ಈ ಸಾಂಬಾರು ಬರುತ್ತೆ, ಇಷ್ಟು ಟೇಸ್ಟಿಯಾಗಿ ಹೆಂಗೆ ಬರುತ್ತೆ ಅಂತ ತುಂಬ ಜನ ಅಬ್ಸ ಅಬ್ಸರ್ವ್ ಮಾಡಿರ್ಬೋದು. ಬಟ್ ಈ ಥರನೇ ಸೇಮ್ ಮಾಡೋದು, ಯಾವುದೇ ಥರ ಡಿಫ್ರೆಂಟ್ ಏನಿಲ್ಲ ಇದರಲ್ಲಿ.
ಅದರಲ್ಲೂ ಈ ಸಾಂಬಾರು ಇಡ್ಲಿಗಂತೂ ಏಳು ಮಾಡಿಸ್ದಂಗಿರುತ್ತೆ. ಡಿಪ್ ಮಾಡ್ಕೊಂಡು ತಿಂದರೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಾದ ನಂತರ ಈಗ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡಿದ ನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರಿನದ ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ತುಂಬ ಗಟ್ಟಿ ಅಲ್ಲ, ತುಂಬ ತೆಳುವು ಅಲ್ಲ, ಮೀಡಿಯಮ್ ಆಗಿರುತ್ತೆ. ಅದೇ ಥರ ನೀವು ನೋಡಿಕೊಂಡು ಗಟ್ಟಿ ಬೇಕಾ ಅಂತ ತೆಳುವು ಬೇಕಾ ಅಂತ ನೋಡಿಕೊಂಡು ನೀರು ಆ್ಯಡ್ ಮಾಡಬೇಕಾಗುತ್ತೆ. ನಾನೊಂದು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಸಿಟ್ಟಿದ್ದೆ, ಹುಣಸೆಹಣ್ಣು ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಇದೇನು ಕುದೀತಾ ಇದೆ ಅನ್ನೋ ಟೈಮ್ಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಫಸ್ಟೇ ನೋಡಿ ಸ್ವಲ್ಪ ಹಾಕ್ಕೊಂಡಿದ್ವಿ, ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಈಗ ಇದು ಸಾಂಬಾರು ಬೆಂದಿದೆ ಅಂತ ನಿಮ್ಗೆ ಯಾವ ಥರ ಗೊತ್ತಾಗುತ್ತೆ ಅಂದರೆ, ಸುತ್ತಲೂ ನೊರೆ ಇದೆಯಲ್ಲ, ನೊರೆ ಪೂರ್ತಿ ಕರ್ಗೋಗ್ಬಿಡುತ್ತೆ, ಒಂದು ಚೂರು ನೊರೆ ಇರಲ್ಲ. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟ್ ಡಬಲ್ ಆಗುತ್ತೆ. ಈಗ ಅದು ಕುದೀತಾ ಇರಲಿ. ಈಗ ಉದ್ದಿನ ವಡೆಗೆ ಏನೇನು ಬೇಕು ಅಂತ ನೋಡೋಣ. ಉದ್ದಿನ ವಡೆನ ರುಬ್ಬಿಟ್ಕೊಂಡಿದ್ದೀನಲ್ಲ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಮೆಣಸು ಕಾಳು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಅದು ಇಷ್ಟ ಇಲ್ಲ ಅಂದರೆ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಆದರೆ ಉದ್ದಿನ ವಡೆಯಲ್ಲಿ ಮೆಣಸು ಫ್ಲೇವರ್ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಅದನ್ನೆಲ್ಲ ಕಲಸಿ ಇಟ್ಕೊಂಡಿದ್ದೀನಿ ಉಪ್ಪೆಲ್ಲ ಹಾಕ್ಕೊಂಡು. ಈ ಕಡೆ ಹೋಟೆಲ್ ಸ್ಟೈಲಲ್ಲಿ ನಾನು ಚಟ್ನಿ ಮಾಡ್ಕೊಳ್ತಾ ಇರೋದು. ಈಗ ಈ ಚಟ್ನಿಗೆ ಕಾಯಿ, ಹಸಿಮೆಣಸಿನ್ಕಾಯಿ, ಹುರ್ಗಡ್ಲೆ, ಚಕ್ಕೆ, ಹಾಗೆ ಒಂದು ಸ್ವಲ್ಪ ಶುಂಠಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಯಾಕೆ ಒಂಥರ ಚಟ್ನಿ ಫ್ಲೇವರ್ ಒಂಥರ ಇರುತ್ತೆ ಅನ್ನೋದು ಇದಕ್ಕೇ. ಈಗ ಇಷ್ಟು ರುಬ್ಬಿದ ನಂತರ ಇದಕ್ಕೆ ಒಗ್ಗರಣೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೂ ಇಲ್ಲ, ನಾನೇನು ಒಗ್ಗರಣೆ ಹಾಕ್ಕೊಳ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಒಗ್ಗರಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ವಡೆಗಳು ಮಾಡ್ಕೊಳ್ತಾ ಇದ್ದೀನಿ. ಉದ್ದಿನ ವಡೆ ತುಂಬ ಚೆನ್ನಾಗಿ ಬಂದಿತ್ತು, ಗರ್ಗರಿಯಾಗಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೇಲಿ ಉದ್ದಿನ ವಡೆ ಅಂದರೆ ಎಲ್ಲರಿಗೂ ಇಷ್ಟ. ಇನ್ನು ಬಜ್ಜಿ ಬೋಂಡ ಎಲ್ಲ ಅಷ್ಟು ಇಷ್ಟಪಡಲ್ಲ ಯಾರೂ. ಈ ಥರ ಉದ್ದಿನ ವಡೆ ಎಲ್ಲ ಮಾಡಿದರೆ ಆವಾಗನ ಇಷ್ಟು ಅಪರೂಪಕ್ಕೆ ತಿಂತಾರೆ. ಅದರಲ್ಲೂ ಉದ್ದಿನ ವಡೆ ಬಂದು ತುಂಬ ಎಲ್ತ್ಗೂ ಕೂಡ ಒಳ್ಳೆಯದು. ಅಂದರೆ ಯಾವಾಗಲೂ ಅಲ್ಲ, ಈ ಬ್ಯಾಕ್ ಪೈನ್ ಇರೋರು ಆ ಥರದಕ್ಕೆಲ್ಲ ಉದ್ದಿನ ಕಾಳು ಬಂದು ತುಂಬ ಒಳ್ಳೆಯದು. ಈ ಥರ ಕೆಲವೊಂದು ಸಲ ಟಿಫನ್ ಮಾಡ್ಕೊಂಡು ತಿಂದರೆ ಏನೂ ಆಗೋಲ್ಲ, ಎಲ್ತ್ಗೂ ತುಂಬ ಚೆನ್ನಾಗಿರುತ್ತೆ. ಆನಂತರ ಇಡ್ಲಿ ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಇಡ್ಲಿ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತು ಇಷ್ಟು ಇಡ್ಲಿ ಮಾಡಿದ್ದೀನಿ, ಇಷ್ಟು ಜನಕ್ಕೂ ಪಾರ್ಸೆಲ್ ಕಳಿಸ್ಬೇಕು. ಅತ್ತೆ ಮನೆಗೆ, ಅಮ್ಮನ ಮನೆಗೆ, ಎಲ್ಲರ ಮನೆಗೂ ಕಳಿಸ್ತಾ ಇದ್ದೀನಿ ಇವತ್ತು. ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಇವತ್ತು ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಸರಿ, ಇದನ್ನೆಲ್ಲ ಮುಗಿಸ್ಕೊಳ್ಳೋ ಟೈಮ್ಗೆ ಅಮ್ಮ ಕಾಲ್ ಮಾಡಿದ್ರು, ಹಾಸ್ಪಿಟ್ಲಿಗೆ ಹೋಗಬೇಕು, ಹಿಂಗೆ ಬಾ ಸ್ವಲ್ಪ ಅಲರ್ಜಿ ಆಗಿದೆ ಅಂತ. ಸರಿ, ಇದು ಹಾಸ್ಪಿಟ್ಲು ಬಂದು ಸ್ವಲ್ಪ ದೂರನೇ, ಸರಿ ಬೇಗ ಮುಗಿಸ್ಕೊಂಡು ಹೋಗೋಣ, ಇನ್ನು ದೇವ್ರ ಸಾಮಾನೆಲ್ಲ ತೊಳಿಬೇಕು. ಈಗ ಬೆಳಗಿನ ಜಾವ ತಿಂಡಿ ಅಂತೂ ಸಖತ್ ಟೇಸ್ಟಿಯಾಗಿ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಡಿಪ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸರಿ, ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ಅವರಂತೂ ತುಂಬ ಇಷ್ಟಪಟ್ಟು ತಿಂದರು. ಸರಿ, ಎಲ್ಲರಿಗೂ ಕೊಟ್ಟು ಹುಡುಗರನ್ನ ಸ್ಕೂಲಿಗೆ ಕಳಿಸಿ ಆನಂತರ ಫಾಸ್ಟಾಗಿ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ಮಾಡಿದ್ದೀನ ಅಂದರೆ ಗೊತ್ತಲ್ವ ನಿಮಗೆ ಎಷ್ಟು ಪಾತ್ರೆ ಬೀಳುತ್ತೆ ಅಂತ. ಅದರಲ್ಲಿ ಇಷ್ಟು ವೆರೈಟಿ ಮಾಡಿದ್ದೀವಿ ಅಂದರೆ ಪಾತ್ರೆಗೆ ಹೇಳೋದೇ ಬೇಡ. ಶಿಂಕು ತುಂಬ ತುಂಬೋಗಿ ಒಂದು ಟಬ್ಬೂ ಕೂಡ ತುಂಬೋಗ್ಬಿಡುತ್ತೆ, ಅಷ್ಟು ಪಾತ್ರೆ ಬೀಳುತ್ತೆ. ಈಗ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಈಗ ಅಡುಗೆ ಮನೆ ಟೈಲ್ಸು ಮತ್ತು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ, ಸೋಮವಾರ ಆಗಿರೋದ್ರಿಂದ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಬೇಗ ಬೇಗ ಮುಗಿಸ್ಕೊಂಡು ಮಂಚದ್ದು ಬೆಡ್ಶೀಟು, ಸೋಫಾ ಕವರ್ ಎಲ್ಲ ಎತ್ಬಿಟ್ಟಿದ್ದೆ. ಎಲ್ಲ ವಾಷಿಂಗ್ ಹಾಕಿ ಕಸ ಗುಡಿಸಿ ಮನೆ ಒರೆಸಿ ಬಾತ್ರೂಮ್ ಎಲ್ಲ ತೊಳೆದು ಫುಲ್ ಎಲ್ಲ ಕ್ಲೀನ್ ಮಾಡಿ ಆನಂತರ ದೇವ್ರ ಮನೆ ಕ್ಲೀನ್ ಮಾಡಿ ಈಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡೋಷ್ಟರಲ್ಲಿ ಸಾಕಾಗೋಯ್ತಪ್ಪ ನಂಗಾಗೋಯ್ತು. ನಾನು ಅಂದ್ಕೊಂಡಿದ್ದೆ ಇವತ್ತು ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ಳೋಣ, ಇವತ್ತು ಸ್ವಲ್ಪ ನಿ ನಿಧಾನಕ್ಕೇನೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಬಟ್ ಅಮ್ಮ ಹಂಗೆ ಫೋನ್ ಮಾಡಿ ಕರೆದ ಮೇಲೆ ಹೋಗಲೇಬೇಕು, ಸರಿ ಅದಕ್ಕೆ ಅಂದ್ಬಿಟ್ಟು ನಾನು ಅಮ್ಮ ಮತ್ತು ಅಮ್ಮ ಮನೇಲಿದ್ದಾಳಲ್ಲ ಭೂಮಿ, ಅವಳು ಎಲ್ಲರೂ ಸೇರಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಅಲ್ಲಿ ತಂಗಿ ಬಂದು ಜಾಯ್ನ್ ಆಗ್ತಾಳೆ. ಹಾಗೆಯೇ ಇವಾಗ ನಾನು ಎಷ್ಟು ವರ್ಷಗಳೇ ಆಗೋಗ್ಬಿಟ್ಟಿತ್ತು, ಒಂದು ಎರಡು ಮೂರು ವರ್ಷನೇ ಆಗಿತ್ತು ನಾನು ಇಷ್ಟು ಹೂವು ಮುಡಿದು. ಸರಿ, ಹೂವನ್ನು ತಂದು ಕೊಟ್ಟಿದ್ರು ನನ್ನ ಹಸ್ಬೆಂಡು. ಹೂವು ಮುಡ್ಕೊಂಡು ನಾನು ರೆಡಿಯಾಗಿ ಹೊರಟೆ. ಬೇಗ ಬೇಗ ಎಲ್ಲ ಮುಗಿಸ್ಕೊಂಡಿರೋದಕ್ಕೆ ಟಯರ್ಡ್ ಆಗ್ತಾಯಿತ್ತು. ಇಡ್ಲಿ ತಿನ್ನೋಣ ಅಂತ ಹೋದೆ, ಬಟ್ ಸೇರ್ತಾನೇ ಇಲ್ಲ. ಇಷ್ಟು ಕೆಲಸ ಮಾಡಿ ಅಷ್ಟೆಲ್ಲ ಮಾಡಿ ಮುಗ್ ಒಂಥರ ಅದ್ರ ಮುಂದೆ ನಿಂತು ತುಂಬ ಹೊತ್ತು ನಿಂತ್ಕೊಂಬಿಟ್ಟಿದ್ದೆ ಇವತ್ತು ತಿಂಡಿ ಮಾಡೋದಕ್ಕೆ. ತಿಂಡಿ ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಒಂದು ಲೋಟ ಹಾಲು ಕುಡಿದ್ಬಿಟ್ಟು ಹೊರಟೆ. ಈಗ ಲೈಟೆಲ್ಲ ಆಫ್ ಮಾಡಿದ್ದೀನಿ ಎಲ್ಲ ನೋಡಿ ಈಗ ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಅಲ್ಲಿಂದ ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ಅಮ್ಮ ನಾವೆಲ್ಲ ಹೊರಟ್ವಿ. ನಾವು ಹೊರಟಿದ್ದು ದೇವನಹಳ್ಳಿಗೆ. ಅಲ್ಲೊಂದು ಹಾಸ್ಪಿಟ್ಲಿದೆ, ಜೈನ್ ಹಾಸ್ಪಿಟ್ಲ್ ಅಂತ, ಅಲ್ಲಿ ತೋರಿಸೋಣ ಅಂತ ಹೊರಟಿದ್ದು. ಅವ್ರಿಗೆ ತುಂಬ ಅಲರ್ಜಿ ಆಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡೋಗಿದ್ದು. ಹೋಗಿದ್ದಷ್ಟೇ ತುಂಬ ಟ್ರೀಟ್ಮೆಂಟ್ ಏನಾನ ಇರುತ್ತೆ ಅಂದ್ಕೊಂಡ್ವಿ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ನೋಡಿದ್ರು, ಬೇಗನೂ ರಿಸಲ್ಟ್ ಬಂತು. ಅದರಿಂದ ತುಂಬ ಚೆನ್ನಾಗಿ ಅವ್ರದ್ದು ಅಲರ್ಜಿ ಎಲ್ಲ ಕ್ಲಿ ಬೇಗನೆ ಮೇಲಾಯಿತು. ಒಂದೇ ದಿನಕ್ಕೇ ಪರವಾಗಿಲ್ಲ, ಇಂಜೆಕ್ಷನ್ ಏನೂ ಕೊಡ್ದಿರೇ ತುಂಬ ಚೆನ್ನಾಗಿ ಮೇಲ್ ಮಾಡಿದ್ರು. ಅಲ್ಲಿ ಹೋದ್ಮೇಲೆ ನಾನು ಪೂರ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಹಾಸ್ಪಿಟ್ಲಲ್ಲೆಲ್ಲ ಅಷ್ಟು ಕ ಇದಿರಲ್ಲ ಅಂದ್ಬಿಟ್ಟು ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ. ಇಷ್ಟೇ ತಂಗಿ ಮತ್ತು ನಾವೆಲ್ಲ ಕೂತ್ಕೊಂಡಿದ್ದಿದ್ದು ಅಷ್ಟೇ. ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ ಮುಗಿಸ್ಕೊಳ್ಳೋಗೂ ನಾನು ಫೋನ್ ಮಾ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಒಂದು ಹೋಟೆಲ್ ಕ್ಲಿಪ್ಪಿಂಗ್ ಅಷ್ಟೇ. ಆನಂತರ ತಂಗಿನ ಅವ್ರ ಮನೆಗೆ ಕಳಿಸ್ಕೊಟ್ಬಿಟ್ಟು ನಾವು ವಾಪಸ್ ಬಂದ್ವಿ. ಅಲ್ಲಿಂದ ಬರ್ತಾ ಒಂದು ಐದು ಗಂಟೆ ಐದೂವರೆ ಹಾಗೆ ಹೋಗ್ಬಿಟ್ಟಿತ್ತು. ಸರಿ, ನನಗೆ ಅಮ್ಮ ಹೇಳ್ತಾಯಿದ್ರು ಬುದ್ಧ ಒಡೆದೋಗ್ಬಿಟ್ಟಿತ್ತು. ನನ್ನ ನಮ್ಮ ಮನೇಲಿ ಬುದ್ಧಂದೆಲ್ಲ ಇಟ್ಟಿದ್ನಲ್ಲ ನನ್ನ ಬಾಗ್ಲ ಹತ್ರ, ಅದು ಪೂರ್ತಿ ಬಿದ್ದು ಒಡೆದೋಗ್ಬಿಟ್ಟಿತ್ತು. ಸರಿ ಬಾ ಕೊಡಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡೋದ್ರು. ಬಟ್ ಬರ್ತಾ ದಾರಿಯಲ್ಲಿ ಪೂರ್ತಿ ಹುಡುಕಿದ್ದೀವಿ, ಎಲ್ಲ ಕಡೆ ಬುದ್ಧ ಅದೊಂದು ಬಿಟ್ಟು ಇನ್ನೆಲ್ಲ ಇದೆ, ಗಿಡಗಳು ಪಾಟ್ಗಳು ಎಲ್ಲ ಇದೆಲ್ಲ ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಇದೆ. ಮಾತ್ರ ಇಲ್ಲಿ ನರ್ಸರಿ ಬಂದರು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅದು ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂಥರ ಯಾವುದೋ ಬೃಂದಾವನ ಗಾರ್ಡನ್ಗೆ ಹೋದಂಗಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು.
ಓಕೆ, ಇಲ್ಲೆಲ್ಲ ಮುಗಿಸ್ಕೊಂಡು ಅಮ್ಮನ ಅವ್ರ ಮನೇಲಿ ಬಿಟ್ಬಿಟ್ಟು ಅಲ್ಲಿಂದ ನಾನು ಸ್ವಲ್ಪ ತರಕಾರಿ ಎಲ್ಲ ಇತ್ತು ಅಮ್ಮನ ಮನೇಲಿ, ಅಮ್ಗೇನೆ ಹಾಗೇನೆ ನುಗ್ಗೆಕಾಯಿ ಎಲ್ಲ ಬಿಟ್ಟಿತ್ತು ಗಿಡದಲ್ಲಿ, ಅದನ್ನೆಲ್ಲ ತೊಗೊಂಡು ಸೀದಾ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿದ್ದೀನಿ. ಯಾಕಂದರೆ ಹೊರ್ಗಡೆ ಏನೇ ಕೆಲಸ ಮಾಡಿಲ್ಲ ಅಂದ್ರೂ ಹೊರ್ಗಡೆ ಹೋಗಿ ಬಂದ್ರೇ ಫುಲ್ಲು ಟಯರ್ಡ್ ಆಗೋಗ್ಬಿಡುತ್ತೆ. ಮನೆಗೆ ಬರ್ತೀನಿ, ಮಕ್ಕಳೆಲ್ಲ ಅವ್ರ ಅಜ್ಜಿ ಮನೆಗೆ ಹೋಗಿದ್ದರು. ಇನ್ನು ಬಾಕ್ಸೆಲ್ಲ ಹಂಗೆ ಶಿಂಕಲ್ಲಿ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ರು. ಪ್ರತಿದಿನ ಅವಳೇ ತೊಳಿತಾ ಇದ್ದಿದ್ದು ಮಗಳು. ಬಟ್ ಇವತ್ತು ನಾನು ಯಾರು ನಾವ್ಯಾರೂ ಇಲ್ಲ ಅಂದ್ಬಿಟ್ಟು ಹಾಗೇ ಎಲ್ಲ ಇಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾಳೆ. ಈಗ ತರಕಾರಿ ಎಲ್ಲ ಫಸ್ಟ್ ಜೋಡಿಸ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ದೇವ್ರಿಗೆ ಕಡ್ಡಿ ಹಚ್ಚಿದ್ರೆ ಮುಗೀತು ಇವತ್ತಿನ ದಿನ. ಇವತ್ತಂತೂ ಸಾಕಾಗೋಗ್ಬಿಟ್ಟಿತ್ತು. ಸರಿ, ಅಮ್ಮನ ಮನೇಲಿ ಹುಣ್ಸೆಹಣ್ಣೆಲ್ಲ ಇಟ್ಟಿದ್ರು, ಅದನ್ನೆಲ್ಲ ತೊಗೊಂಡು ಬಂದೆ. ಹಾಗೆಯೇ ಬರ್ತಾ ದಾರಿಯಲ್ಲಿ ಕಲ್ಲಂಗಡಿ ಹಣ್ಣು ಕೂಡ ತೊಗೊಂಡಿದ್ವಿ, ದೊಡ್ಡ ಸೈಜ್ದು. ಅಮ್ಮ ಅರ್ಧ ನಾನು ಅರ್ಧ ಕಟ್ ಮಾಡಿಬಿಟ್ಟು ಅಮ್ಮನ ಮನೇಲಿ ಅರ್ಧ ಇಟ್ಬಿಟ್ಟು ಇನ್ನು ಅರ್ಧ ತೊಗೊಂಡು ಬಂದೆ. ಈಗ ಟೈಮ್ ಬಂದು ಬರೀ ಏಳುವರೆ ಆಗಿತ್ತು. ಸರಿ, ಹುಡುಗರಿಗೆ ಕಟ್ ಮಾಡಿ ಕೊಡೋಣ ಅಂದ್ಬಿಟ್ಟು ಹುಡುಗರು ಬಂದ್ರಲ್ಲ ಅಷ್ಟೊತ್ತಿಗೆ ಅಂತ ಕೊಟ್ಟಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.